ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ನಿನ್ನೆ ಪ್ರಮುಖವಾದ ಮಾಹಿತಿ ಪ್ರಕಟಣೆ ಆಗಿರ್ತದೆ. ಏನದ ಪ್ರಮುಖ ಮಾಹಿತಿ ಅಂತ ನೋಡ್ತಾ ಹೋಗೋದಾದರೆ, ಆರನೇ ತರಗತಿ ಎಲ್ಲ ವಸತಿ ಶಾಲೆಗಳು ಏನು ಬರ್ತಾವಲ್ಲ, ಪ್ರವೇಶ ಪರೀಕ್ಷೆ ಬರ್ತವೆ ಆಲ್ರೆಡಿ. ಸೊ ಆಯ್ಕೆ ಪಟ್ಟಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಆಯ್ಕೆ ಪಟ್ಟಿ ಏನು ಮಾಡಿದ್ದಾರೆ, ನಿನ್ನೆ ಆಯ್ಕೆ ಪಟ್ಟಿಯನ್ನು ಪ್ರಕಟ ನಿನ್ನೆ ದಿನ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಯಾವೆಲ್ಲ ಅಭ್ಯರ್ಥಿಗಳು ಒನ್ ಇಷ್ಟು ಒನ್ ಕೌನ್ಸಿಲಿಂಗಿಗೆ ಆಯ್ಕೆ ಆಗಿದ್ದಿರಲ್ಲ, ಸೊ ಒನ್ಸ್ ಅಗೇನ್ ಅವ್ರಿಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ. ಸೊ ಭಾಳಷ್ಟು ವಿಡಿಯೋ ಮಾಡಿದ ತಕ್ಷಣ ಭಾಳ ಸರ್ ಕಮೆಂಟ್ಸ್ಗಳು ಭಾಳಷ್ಟು ಬರ್ತಾ ಇದ್ದಾವೆ. ಏನು ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ ಅಂದರೆ, ಸರ್ ಅದು ಓಪನ್ ಆಗ್ತಾ ಇಲ್ಲ, ಜಿಲ್ಲಾವಾರು ಸೊ ಆಯ್ಕೆ ಪಟ್ಟಿ ಪ್ರಕಟ ಆಗಿದ್ದು ಗೊತ್ತಾಗ್ತಾ ಇಲ್ಲ ಸರ್, ಯಾವ ಕೋಡ್ ಹಾಕಬೇಕು. ಸೊ ಭಾಳಷ್ಟು ಕಮೆಂಟ್ಗಳು ಬರ್ತಾ ಇದ್ದಾವೆ. ಸೊ ಅದು ಏನದ ಕಮೆಂಟ್ ಅಂತ ನೋಡ್ತಾ ಹೋಗೋದಾದ್ರೆ ನೀವು ಇಲ್ಲಿ ಸೊ ನೋಡ್ಬೋದು, ನೀವು ಇಲ್ಲಿ ಭಾಳಷ್ಟು ಪಾಲಕರು ಏನು ಮಾಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್ ಅದು ಓಪನ್ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ link send me sir. So next ಏನು ಕೇಳ್ತಾ ಇದ್ದಾರೆ ನೋಡಿ ಇಲ್ಲಿ, ಸರ್ ಓಪನ್ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲದೆ ನೋಡ್ಬೋದು ನೀವು ಇಲ್ಲಿ ಮತ್ತಷ್ಟು ಕಮೆಂಟ್ಗಳು, ಇಪ್ಪತ್ತಾರು ಅಂಕ ತೆಗೆದುಕೊಂಡಾರ ಅಕ್ಕೈತ ಅಂತ ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಸೊ ಮತ್ತೆ ಸೆಕೆಂಡ್ ಲಿಸ್ಟ್ ಬಿಡ್ತಾರ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ಮತ್ತೆ ಡಿಸ್ಟ್ರಿಕ್ ವೈಸ್ ಓಪನ್ ಆಗ್ತಾ ಇಲ್ಲ ಅಂತ ಕೇಳ್ತಿದ್ರು. ಈ ರೀತಿ ಭಾಳಷ್ಟು ಕಮೆಂಟ್ಗಳು ಏನು ಮಾಡ್ತಾವೆ ಬರ್ತಾ ಇದ್ದಾವೆ. ಸೊ ಹೀಗಾಗಿ ಇವಕ್ಕೆಲ್ಲ ಉತ್ತರಿಸೋದಾದರೆ ಇವತ್ತಿನ ದಿನ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಅದ್ರ ಅದ್ರ ಜೊತೆಗೆ ಯಾವ ರೀತಿ ಓಪನ್ ಮಾಡೋದು, ಡಿಸ್ಟ್ರಿಕ್ ವೈಸ್ ಚೆಕ್ ಮಾಡೋದು ಹೇಗೆ, ನೀವು ಸೆಲೆಕ್ಟ್ ಆಗಿದ್ರೆ ಇಲ್ಲ, ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬಂದರೆ ಸಂಪೂರ್ಣವಾಗಿ ಅರ್ಥ ಆಗ್ತಾ ಬರುತ್ತೆ. ಸೊ ಇದಕ್ಕಿಂತ ಮುಂಚಿತವಾಗಿ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಅದೇ ನೀವು ನಮಗೆ ಮಾಡ್ತಕ್ಕಂಥ ಸಪೋರ್ಟ್ ಆಗಿರ್ತದೆ. ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸೊ ಆದಷ್ಟು ಲೈಕ್ ಮಾಡ್ತಾ ಬನ್ನಿ. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಈ ರೀತಿ ಮತ್ತೆ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಬನ್ನಿ ಹಾಗಾದರೆ ಯಾವ ರೀತಿ ಓಪನ್ ಮಾಡೋದಂತ ನೋಡೋದಾದ್ರೆ ನಾವಿಲ್ಲಿ ಸೊ ನೀವು ಮೊದಲೇದಾಗಿ ಏನು ಮಾಡಿ, ಸೊ ಇಲ್ಲಿ ಈ ರೀತಿ ಏನು ಮಾಡಿರಿ, ಅಡ್ರೆಸ್ಸನ್ನು ಹಾಕ್ಬೇಕು ನೀವು ಇಲ್ಲಿ. So D O M dot Karnataka dot G O V dot in ಅಂತ ಹೊಡೀರಿ. ಸೊ ಗೂಗಲ್ ಅಥವಾ ಕ್ರೋಮಲ್ಲಿ ಯಾವುದಾದ್ರೂ ಸರ್ಚ್ ಬ್ರೌಸರಲ್ಲಿ ಹೊಡೀರಿ ಈ ರೀತಿ. ಸೊ ಹೊಡೆದ ತಕ್ಷಣ ಈ ರೀತಿ ಓಪನ್ ಆಗ್ತದೆ, ಈ ರೀತಿ ಓಪನ್ ಆಗುತ್ತೆ. ಇಲ್ಲ ಸರ್ ಇದು ಬರಲ್ಲ ಅಂದ್ರೆ ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರ ನೀವೇನು ಮಾಡ್ಬೋದು, ಅದನ್ನು ಓಪನ್ ಮಾಡ್ತಾ ಬರ್ಬೋದು. ಇಲ್ಲ ಅಂದರೆ ಸೊ ಈ ರೀತಿಯೂ ಕೂಡ ಟೈಪ್ ಮಾಡ್ಕೋಬೋದು ನೀವು. ಸೊ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಟೈಪ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದ ತಕ್ಷಣ ಈ ರೀತಿ ನೇರವಾಗಿ ಇಲ್ಲಿ ಓಪನ್ ಆಗುತ್ತೆ. ನೀವು ಕೆಳಗೆ ಹಂಗೆ ಸ್ಕ್ರೋಲ್ ಮಾಡ್ತಾ ಹೋದರೆ ಇತ್ತೀಚಿನ ಸುದ್ದಿಗಳಂತ ಬರ್ತಾವೆ. ಆಲ್ರೆಡಿ ಇತ್ತೀಚಿನ ಸುದ್ದಿಗಳಂತ ಬಂದಲ್ಲಿ ಇಲ್ಲೆಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ, ಒಂದೊಂದಾಗಿ ನೀವು ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಜಿಲ್ಲಾವಾರು ಪಿ ಯು ಸಿ ಪ್ರವೇಶ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ನೋಡ್ಬೋದು ನೀವು ಇಲ್ಲಿ ಎರಡನೇದು ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ಆರನೇ ತರಗತಿ ಪ್ರವೇಶಕ್ಕಾಗಿ ಅನುಪಾತ ಒನ್ ರಿಸ್ಟು ಒನ್ದಲ್ಲಿ ಕೌನ್ಸಿಲಿಂಗಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಏನು ಬರ್ತಾ ಇದೆ ನೋಡ್ಬೋದು ನೀವು ಇಲ್ಲಿ ಇವತ್ತಿನ ದಿನ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ತಕ್ಷಣ ಈ ರೀತಿ ಓಪನ್ ಆಗ್ತದೆ. ಏನು ಕೇಳ್ತಾ ಇದೆ, ಇಲ್ಲಿ ಕೂಡ ಏನಾಗಿದೆ, ಇನ್ನು ಫಲಿತಾಂಶ ಅಂತ ಕೇಳ್ತಾ ಇದೆ. ಹೀಗಾಗಿ ನೀವೇನು ಮಾಡಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ ಇವತ್ತಿನ ದಿನ. ಸೊ ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಯಾವ ಲಿಂಕ್ ಕ್ಲಿಕ್ ಮಾಡ್ಕೋಬೇಕಂದ್ರೆ ನೀವು ಇಲ್ಲಿ ಸೊ ಮತ್ತೆ ಬ್ಯಾಕ್ ಬನ್ನಿ. ಸೊ ಬಂದುಬಿಟ್ಟು ಫಸ್ಟ್ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಫಸ್ಟ್ ಕಾಣ್ತಕ್ಕಂಥ ಸೊ ಪಿ ಯು ಸಿ ಕೊಟ್ಟಿದ್ದಾರಲ್ಲ, ಸೊ ಇದರಲ್ಲೇ ನೋಡಿ ಭಾಳಷ್ಟು ಕನ್ಫ್ಯೂಸ್ ಆಗ್ಲಿಕ್ಕೆ ಏನು ಮಾಡ್ರು ಅವರು, ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಜಿಲ್ಲಾವಾರು ಪಿ ಯು ಸಿ ಪ್ರವೇಶ ಪಟ್ಟಿ ಅಂತಿದೆಯಲ್ಲ, ಇದರಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಸೊ ಮೊದಲು ನಿನ್ನೆ ದಿನ ಏನು ಮಾಡಿದ್ರು, ಇದರಲ್ಲಿ ಪಿ ಯು ಸಿ ಪ್ರವೇಶ ಪಟ್ಟಿಯನ್ನು ಬಿಟ್ಟಿದ್ರು. ಸೊ ಅದೇ ಅದರೊಳಗೆ ಏನು ಮಾಡಿ ಸಾಯಂಕಾಲ ಏನು ಮಾಡಿದ್ರು, ಅಪ್ಡೇಟ್ ಮಾಡಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಆರನೇ ತರಗತಿ ಪ್ರವೇಶಕ್ಕೆ ಕೌನ್ಸಿಲಿಂಗ್ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿಯನ್ನು ಅದರಲ್ಲಿ ಬಿಟ್ಟಿದ್ದಾರೆ. ಸೊ ನೀವೀಗಾಗಿ ಏನು ಮಾಡಬೇಕು, ಫಸ್ಟು ಕಾಣ್ತಕ್ಕಂಥ ಈ ಲಿಂಕ್ ಮೇಲೆ ಸೊ ಕ್ಲಿಕ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ಈ ರೀತಿ ಕ್ಲಿಕ್ ಆದಮೇಲೆ ಬರ್ತದೆ, ಓಪನ್ ಆಗ್ತದೆ ನೋಡಿ ಇಲ್ಲಿ. ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ, ನೇರವಾಗಿ ನೋಡ್ಬೋದು ನೀವು ಇಲ್ಲಿ. ಸೊ ಈ ರೀತಿ ಕೊಟ್ಟಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿನ ಆರನೇ ತರಗತಿ ಪ್ರವೇಶಕ್ಕಾಗಿ ಒನ್ ರಿಸ್ಟ್ ಒನ್ ಕೌನ್ಸಿಲಿಂಗಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಸೊ ಕೌನ್ಸಿಲಿಂಗಿಗೆ ಆಯ್ಕೆಯಾದವರು ಒನ್ ರಿಸ್ಟ್ ಒನ್ ಅಂದ್ರೆ ಏನಿಲ್ಲ, ಭಾಳಷ್ಟು ಕಮೆಂಟ್ ಮಾಡಿದ್ರಲ್ಲ, ಒನ್ ರಿಸ್ಟ್ ಒನ್ ಅಂದ್ರೇನು ಒಂದು ಸೀಟಿಗೆ ಒಬ್ಬರಂತೆ. ಸೊ ಒನ್ ರಿಸ್ಟ್ ಟು ಅಂದ್ರೆ ಒಂದು ಸೀಟಿಗೆ ಇಬ್ಬರಂತೆ ಏನು ಮಾಡ್ತಾರೆ, ಫೈಟ್ ಮಾಡ್ತಾರೆ. ಹೀಗಾಗಿ ಒನ್ ರಿಸ್ಟ್ ಒನ್ ಅಂದರೆ ಸೊ ಒಂದು ಸೀಟಿಗೆ ಒಬ್ಬರು ಆಯ್ಕೆ ಆಗಿದ್ದಾರೆ, ನೀವು ಕೌನ್ಸಿಲಿಂಗಿಗೆ ಹೋಗ್ಬೇಕಷ್ಟೇ. ಕೌನ್ಸಿಲಿಂಗ್ ಮುಗಿಸ್ಕೊಂಡ ತಕ್ಷಣ ಮುಂದಿನ ಪ್ರವೇಶಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಜಿಲ್ಲೆಗಳ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಟ್ಟಿದ್ದಾರೆ. ನೀವು ಯಾವ ಡಿಸ್ಟಿಕ್ನವರಾಗಿರ್ತಾರೆ ಆ ಡಿಸ್ಟಿಕ್ ವೈಸ್ ಏನು ಮಾಡಿ ಸೊ ಓಪನ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ನಾವು ಉದಾಹರಣೆಗೆ ಸೊ ಗದಗ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಗದಗ ಮೇಲೆ ಕ್ಲಿಕ್ ಆದ ತಕ್ಷಣ ಇಲ್ಲಿ ಓಪನ್ ಆಗತ್ತೆ ನೋಡ್ರಿ, ಸೊ ಬರ್ಬೋದು ನೀವು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. So list of candidate selection selected for one is to one counselling for six standard admission in minority residential school for year ಅದನ್ನು ಕೂಡ ಕೊಟ್ಟಿದ್ರು. ಇಯರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂದರೆ ನೀವು ಅಡ್ಮಿಷನ್ಗೆ ಕೌನ್ಸಿಲಿಂಗಿಗೆ ಆಯ್ಕೆ ಆಗಿದ್ದೀರ ಅಂತೇಳಿ. ಸೊ ಯಾವ ಡಿಸ್ಟಿಕ್ ಸಂಬಂಧಪಡ್ತಿರಲ್ಲ ಆ ಡಿಸ್ಟಿಕ್ನವ್ರು ಏನು ಮಾಡಿದ್ನ ಸೊ ಓಪನ್ ಆ ಡಿಸ್ಟಿಕ್ಕನ್ನು ಓಪನ್ ಮಾಡಿಬಿಟ್ಟು ನೀವು ನೋಡ್ತಾ ಬರ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ಸಂಪೂರ್ಣವಾಗಿ. ಸೊ ಫಸ್ಟ್ ಕಾಣ್ತಕ್ಕಂಥದ್ದು ಸೀರಿಯಲ್ ನಂಬರು, ಡಿಸ್ಟಿಕ್ ವೈಸು, ಅದೇ ರೀತಿ district S A T S number, candidate name ಇವೆಲ್ಲವನ್ನು ಕೊಟ್ಟಿದ್ದಾರೆ. ಸೆಲೆಕ್ಟ್ ಸೆಲೆಕ್ಟ್ ಆಗಿದ್ರಲ್ಲ, ಯಾವ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿದ್ದೀರಾ. ಸೊ ಅದ್ರ ಜೊತೆಗೆ ಸೊ ನೀವು ಟೋಟಲ್ ಮಾರ್ಕ್ಸ್ ಎಷ್ಟು ತಗೊಂಡ್ರೆ ಸೆಲೆಕ್ಷನ್ ಆಗಿದ್ದಾರೆ ಅನ್ನೋದ್ರ ಕುರಿತು ಕೂಡ ನೀವು ಇಲ್ಲಿ ಸೊ ನೋಡ್ತಾ ಬರ್ಬೋದು. ನೀವು ಈ ರೀತಿಯಾಗಿ ಏನು ಮಾಡ್ಬೋದು, ಓಪನ್ ಮಾಡಿಬಿಟ್ಟು ಸೊ ಒಂದೊಂದಾಗಿ ನೀವು ಡೀಟೇಲ್ ಆಗಿ ಚೆಕ್ ಮಾಡ್ತಾ ಹೋಗ್ಬೋದು. ಇದು ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀವಿ. ಈ ರೀತಿ ಏನು ಮಾಡಿದ್ದಾರೆ, ಪ್ರತಿಯೊಂದು ಡಿಸ್ಟಿಕ್ ಬಗ್ಗೆ ಕೊಟ್ಟಿದ್ದಾರೆ. ಸೊ ಎಲ್ಲ ಡಿಸ್ಟಿಕ್ ಬಗ್ಗೆ ಕೊಟ್ಟಿದ್ದಾರೆ. ನೀವು ಯಾವ ಡಿಸ್ಟಿಕ್ಕಿಗೆ ಸೆಲೆಕ್ಷನ್ ಆಗಿರ್ತಿರಲ್ಲ, ಸೊ ಅಲ್ಲಿ ಏನು ಮಾಡಿ ಪ್ರವೇಶವನ್ನು ಸೊ ಆ ಶಾಲೆಗೆ ಹೋಗ್ಬಿಟ್ಟು ಪ್ರವೇಶವನ್ನು ಪಡಿತಾ ಬರ್ಬೋದು. ಎಲ್ಲದ್ರ ಬಗ್ಗೆ ಕೊಟ್ಟಿದ್ದಾರೆ ಅಲ್ಲಿ ಮಾಹಿತಿ, ಅದನ್ನು ನೋಡಿಬಿಟ್ಟು ನೀವು ಚೆಕ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಈ ಮಾಹಿತಿ ನಿಮಗೆ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೆ ಏನು ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಅಂದ್ರೆ, ಸರ್ ಸೆಕೆಂಡ್ ಲಿಸ್ಟ್ ಬಿಡತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಸೆಕೆಂಡ್ ಲಿಸ್ಟ್ ಬಗ್ಗೆ ಈ ಪ್ರೊಸೆಸ್ ಕಂಪ್ಲೀಟ್ ಆಗಬೇಕು. ಸೆಕೆಂಡ್ ಲಿಸ್ಟ್ ಬಗ್ಗೆ ಏನಾಗಲ್ಲ, ಇಲ್ಲಿ ಹೇಳಿಕ್ಕಾಗಲ್ಲ, ಯಾವಾಗ ಬಿಡ್ತಾರಂತ ಹೇಳಿಕ್ಕಾಗಲ್ಲ. ಇದರಲ್ಲಿ ಬಿಡ್ತಾರೆ ಸೆಕೆಂಡ್ ಲಿಸ್ಟ್ ಯಾವ ರೀತಿ ಬಿಡ್ತಾರೆ ಅಂದ್ರೆ, ಇದ್ರಾಗ ಯಾರಾದರೂ ಸೊ ಪ್ರವೇಶವನ್ನು ಪಡೀಲಿಲ್ಲ ಅಂದರೆ, ಸೊ ಯಾರಾದರೂ ಡಾಕ್ಯುಮೆಂಟ್ಸ್ ಫೇಲ್ ಆಗಿ ಡಾಕ್ಯುಮೆಂಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಅಡ್ಮಿಷನ್ ಹೋಗದೇ ಇರ್ಬೋದು, ಅಥವಾ ಬೇರೆ ಕಡೆ ಸೆಲೆಕ್ಷನ್ ಆಗಿರ್ತದೆ, ಈ ಸ್ಕೂಲ್ಗೆ ಏನು ಮಾಡ್ಬೋದು, ಸೊ ಹೋಗದೇ ಇರ್ಬೋದು. ಇಂಥ ಸಂದರ್ಭದಲ್ಲಿ ಮಾತ್ರ ನಿಮ್ಗೆ ಏನು ಮಾಡ್ತಾರೆ, ಸೆಕೆಂಡ್ ಲಿಸ್ಟನ್ನು ಬಿಡ್ತಾ ಬರ್ತಾರೆ. ಸೊ ಮತ್ತೆ ನಿಮ್ಮದು ಎಷ್ಟು ನಿಂದಿರುತ್ತೆ ಅಂತ ಹೇಳ್ತಾ ಇದ್ದಾರೆ, ಎಷ್ಟಕ್ಕೆ ನಿಂದಿರುತ್ತೆ ಅಂತ ಹೇಳಿಕ್ಕಾಗಲ್ಲ. ಇಲ್ಲಿ ಕೊಟ್ಟಿದ್ದಾರಲ್ಲ ಅದ್ರ ಮೇಲೆ ನೀವು ತಿಳ್ಕೊಬೇಕು, ನಿಮ್ಮ ನಿಮ್ಮ ಮಗು ಯಾವ ಎಷ್ಟು ಅಂಕ ತಗೊಂಡಿದ್ದಾರೆ, ಇದಕ್ಕಿಂತ ಸ್ವಲ್ಪ ಕಡಿಮೆ ಏನಾದರೂ ಇದ್ದರೆ ನಿಮ್ಮ ಮಗುನೂ ಕೂಡ ಸೆಲೆಕ್ಷನ್ ಆಗ್ತಾ ಬರುತ್ತೆ. ಈ ರೀತಿ ಏನಾಗ್ತದೆ, ಈ ಪ್ರೊಸೆಸ್ ನಡೀತೈತೆ. ಇದೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಏನು ಮಾಡ್ತಾರೆ ಇಲ್ಲಿ, ಸೊ ಮುಂದಿನ ಸೆಕೆಂಡ್ ಲಿಸ್ಟನ್ನು ಬಿಡ್ತಾ ಬರ್ತಾರೆ. ಮತ್ತು ಒಬ್ಬರು ಕಮೆಂಟ್ ಮಾಡಿದ್ರಿ, ಎರಡು ಇಬ್ಬರು ಸೇಮ್ ಮಾರ್ಕ್ಸ್ ತೊಗೊಂಡ್ರೆ ಯಾವ ರೀತಿ ಆಯ್ಕೆ ಮಾಡ್ತಾರಂತ ಹೇಳಿದರು. ಸೊ ಮೊದಲೇದಾಗಿ ನಾವು ಹೇಳಿದ್ವಿ ಇಲ್ಲಿ, ಸೊ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಂಗೆ ಎಷ್ಟು ಇದು ಇರುತ್ತಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಅವ್ರಿಗೆ ಕೊಡ್ತಾರೆ. ಸೊ ಇನ್ನು ಇಪ್ಪತ್ತೈದು ಪರ್ಸೆಂಟ್ ಏನು ಮಾಡ್ತಾರೆ, ಇತರೆ ವರ್ಗಗಳಿಗೆ ಕೊಡ್ತಾರೆ. ಈ ರೀತಿ ಆಯ್ಕೆ ಮಾಡ್ತಾರೆ. ನಿಮ್ಮ ಮಗು ಯಾವ ಕ್ಯಾಟಗರಿ ಇರುತ್ತೆ ಗೊತ್ತಾಗಂಗಿಲ್ಲ. ಸೊ ಮೊದಲು ಆದ್ಯತೆ ಕೊಡೋದು ಇವ್ರಿಗೆ ಎಪ್ಪತ್ತೈದು ಪರ್ಸೆಂಟ್ ಇವ್ರಿಗೆ ಕೊಡ್ತಾರೆ. ಇಲ್ಲೇ ಗಂಡ್ಮಕ್ಳು ನೋಡು, ಮುಸ್ಲಿಂ ಗಂಡ್ಮಕ್ಳು ಅದಾರ ಅಂದ್ರೆ ಅವ್ರಿಗೆ ಹದಿನೇಳು ಸೀಟ್ ಅಂತ ಹೇಳಿದ್ವಿ. ಸೊ ಅದೇ ರೀತಿಯಾಗಿ ಸೊ ಮುಸ್ಲಿಂ ಗಂಡ್ ಗಂಡ್ಮಕ್ಳು ಏನಾದರೂ ಸೆಲೆಕ್ಷನ್ ಆಗಿಲ್ಲ, ಸೀಟ್ ಉಳಿತಂದ್ರೆ ಅದನ್ನ ಯಾರಿಗೆ ಕೊಡಬೇಕು, ಮುಸ್ಲಿಂ ಹೆಣ್ಮಕ್ಳಿಗೆ ಕೊಡಬೇಕು. ಇದೇ ರೀತಿ ಇದು ಪ್ರೊಸೆಸ್ ನಡೀತಿರತ್ತೆ. ಸೊ ಅಥವಾ ಇಲ್ಲಿ ಒ ಬಿ ಸಿ ಒಳಗೆ ಏನಾದರೂ ಗಂಡ್ಮಕ್ಳಿಗೆ ಸೀಟ್ ಇತ್ತು, ಅವ್ರೇನಾದರೂ ಸೆಲೆಕ್ಷನ್ ಆಗಿಲ್ಲ ಅಂದರೆ ಸೊ ಹೆಣ್ಮಕ್ಳಿಗೆ ಕೊಡ್ತಾರೆ. ಹೆಣ್ಮಕ್ಳಿಗೆ ಸೀಟ್ ಉಳಿದ್ರೆ ಯಾರಿಗೆ ಕೊಡ್ತಾರೆ, ಸೊ ಅದೇ ಜಾತಿಯ ಗಂಡ್ಮಕ್ಳಿಗೆ ಕೊಡ್ತಾ ಬರ್ತಾರೆ. ಈ ರೀತಿ ಇದು ಪ್ರೊಸೆಸ್ ನಡೀತಾ ಹೋಗುತ್ತೆ. ಸೊ ಮತ್ತೇನಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಅಪ್ಡೇಟ್ಸ್ ಬಂದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಡಿ ಬಿಡ್ತಾ ಬರ್ತೀವಿ. ಸೊ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.